ಕವನದ ಶೀರ್ಷಿಕೆ ಗುರು ರಾಘವೇಂದ್ರ ಸ್ವಾಮಿ. ತಂದೆ ಕಾಪಾಡು ತಂದೆ ಸ್ವಾಮಿ, ದೃಷ್ಟಿ ಮಾತ್ರದಲ್ಲಿ ಸಕಲ ಕಷ್ಟ ಕಾರ್ಪಣ್ಯದಲ್ಲಿ ಇರುವವರ ಕಾಯುವ, ಗುರುವಾರ ಕಾಲದಲ್ಲಿ ಪೂಜಿಸಲ್ಪಡುವ ಗುರುರಾಯರೇ ಕಾಪಾಡಿ ನಮ್ಮನ್ನು. ಭರತ ಭೂಮಿಯಲ್ಲಿ ಜನಿಸಿ ಭಕ್ತರ ಉದ್ಧಾರಕ್ಕಾಗಿ ತುಂಗಾ ನದಿಯ ತೀರದಲ್ಲಿ ವಾಸಿಸಿ ಲೋಕೋದ್ಧಾರಕ್ಕಾಗಿ ಮಾನವ ಜನ್ಮದ ಅವತಾರವೆತ್ತಿದ ರಾಯರೇ ಕಾಪಾಡಿ ನಮ್ಮನ್ನು. ಸರ್ವರ ಒಳಿತಿಗಾಗಿ ಸಂಸಾರ ಬಂಧನವ ತ್ಯಜಿಸಿ ಸನ್ಯಾಸಿಯಾಗಿ ಮಂತ್ರಾಲಯ ಕ್ಷೇತ್ರದಲ್ಲಿ ನೆಲೆಸಿರುವ ಎಲ್ಲರಿಷ್ಟವನ್ನು ಈಡೇರಿಸುವ ಗುರು ರಾಘವೇಂದ್ರ ರಾಯರೇ ಕಾಪಾಡಿ ನಮ್ಮನ್ನು. ನಾ ಅರಿತೋ ಅರಿಯದೆಯೋ ಮಾಡಿದ ಪಾಪಗಳ ಕ್ಷಮಿಸಿ ಈ ಭವಬಂಧನದಲ್ಲಿ ಈಜಿ ದಡ ಸೇರದವನು ಶಕ್ತಿ ಕೊಡಿ ಕಲಿಯುಗ ಕಾಮಧೇನು ಕಲ್ಪವೃಕ್ಷರಾದ ರಾಯರೇ ಕಾಪಾಡಿ ನಮ್ಮನ್ನು, ರಾಯರೇ ಕಾಪಾಡಿ ನಮ್ಮನ್ನು.